ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೇನಿ. ನಾವು ಆರಾಮದೇವ್ರಿ. ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದನ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ನಾಳೆ ನಮ್ಮ ಮನೆ ಓಪ್ನಿಂಗ್ ಐತ್ರಿ. ಹಾಗಾಗಿ ಇವತ್ತು ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಳಕಂತ ಹೇಳಿ ನಾವು ರೆಡಿಯಾಗಿದ್ವಿ ರೀ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ 1 ಗಂಟೆ ಆಗಿತ್ತು. ಸ್ವಾಮಿಯರ ಒಂದು 6ರಿಂದ 7 ಕೆಜಿ ಹೂವು ತರಕ್ಕೆ ಹೇಳಿದ್ದರು ರೀ. ಹಾಗಾಗಿ ಚೆಂಡು ಹೂವು, ಶಾವಂತಿಗೆ ಹೂವು ತೊಗೊಂಬಂದಿದ್ರು. ಅವನ್ನ ನಾವು ಮನೆಯೊಳಗೆ ಕಟ್ಟಿದ್ರಾತಂಥೇಳಿ ಎಲ್ಲರೂ ಸೇರಿ ಕಟ್ಟಾಕತ್ತಿದ್ವಿ ರೀ. ನಮ್ಮ ಅಂಟಿಯರು ಮತ್ತು ನಮ್ಮ ಅತ್ತೆಯರು, ನಮ್ಮ ಅಕ್ಕ ಮತ್ತು ಅವ್ರ ಮಕ್ಕಳು ಎಲ್ಲರೂ ಸೇರಿ ನಾವು ಹೂವನ್ನ ಕಟ್ಟಾಕತ್ತೀವಿ ನೋಡ್ರಿ. ಎಷ್ಟು 1 ಗಂಟೆಯಿಂದ ಕಟ್ಟಾಕತ್ತೀವಿ, 5 ಗಂಟೆವರೆಗೂ ಹೂವು ಕಟ್ಟುದ ಮುಗಿಲಿಲ್ರಿ. ಫೈನಲಿ 5:30ಗೆ ಹೂವು ಕಟ್ಟುದು ಮುಗೀತು ನೋಡ್ರಿ. ಈ ರೀತಿಯಾಗಿ ನಾವು ಹೂವನ್ನು ಕಟ್ಟೇವಿ.
ನಾ ಬರಾಕತ್ತಾನಿಲ್ಲ.
ಬರತ್ತೆ ತಡಿ ಅಮ್ಮ, ನೀವು ಹೊಳ್ ಕುಂತಿ ಅದಕ್ಕೆ ಬರಾಕತ್ತಿಲ್ಲ ನೀನು.
ಹೊಳ ಕುಂತಿಯ ನೀ, ಅದಕ್ಕೆ ಬರಾಕತ್ತಿಲ್ಲ ಫೋನ್. ನಿಮ್ಮ ಮಮ್ಮಿ ಕಡೆ ಹೋಗ್ಬನ್ನಿ ಅಂದ್ರ ಬರ್ತೇನೆ ನಾನು. ಆ ಕಡೆ ನಿಂತು ಈ ಕಡೆ ತೆಗಿ.
ಮತ್ತು ಮಮ್ಮಿದು ಅಂಗಿ ಕಾಣ್ತೈತಿ ತಿಂದ.
ಈಗ ತೆಗದಿಲ್ಲ ಮುಂದಿಂದ. ಆ.
ಅಮ್ಮ, ಸಾಕಾ?
ಅಲ್ಲ ಪಜಿ.
ನೋಡ್ರಿ, ಈ ರೀತಿಯಾಗಿ ನಾವು ಹೂಗಳನ್ನು ಕಟ್ಟಿಟ್ಟೇವಿ. ಅವನ್ನಷ್ಟು ಒಂದು ಬುಟ್ಟಿಯೊಳಗೆ ಹಾಕಿಟ್ಟಿದ್ವಿ ರೀ. ಅಂದ್ರೆ ಅಲ್ಲೇ ಮನೆ ಓಪ್ನಿಂಗಿಗೆ ಮನೆ ಸ್ವಲ್ಪ ದೂರ ಐತ್ರಿ, ನಾವು ಇರೋ ಮನೆಗಿಂತ ಒಂದು ಸ್ವಲ್ಪ ದೂರ ಐತಿ. ಹಾಗಾಗಿ ಒಂದು ಬುಟ್ಟಿಯೊಳಗೆಲ್ಲ ಹಾಕಿಟ್ಟಿದ್ವಿ. ಅಂದ್ರೆ ರಾತ್ರಿ ಎಲ್ಲ ಡೆಕೋರೇಷನ್ಗೆ ತೊಗೊಂಬಾ ಅಂತ ಹೇಳಿದ್ರು. ಸ್ವಾಮಿಯರು ಬಂದಮೇಲೆ ಒಯ್ದ್ರಾತಂತ ಹೇಳಿ ರೆಡಿ ಮಾಡಿ ಇಟ್ಟೇವ್ರಿ. ಓಪ್ನಿಂಗ್ ಮಾಡೋ ದಿನ ರೀ 5 ಜನ ಮುತ್ತೈದೆಯರಿಗೆ ಒಂದತ್ತನ್ನು ಇಡ್ತೇವೆ ರೀ. ಆ ಒಂದತ್ತಿಟ್ಟಂತಹ 5 ಜನ ಮುತ್ತೈದೆಯರಿಗೆ ನಾವು ಕಡುಬನ್ನು ಉಡಿ ತುಂಬ್ತೇವೆ. ಹಾಗಾಗಿ ರಾತ್ರಿನೇ ನಾವು ಏನು ಮಾಡಿದ್ವಿ ರೀ, ಬ್ಯಾಳಿಗೆ ಹಾಕಿ ಇಟ್ಕೊಂಡಿದ್ವಿ. ಅಂದ್ರೆ ಜಲ್ದಿ ಜಲ್ದಿ ಕಡುಬು ಮಾಡಿ ತೆಗ್ದೀವಪ್ಪ ಅಂತಂದ್ರೆ ಆಮೇಲೆ ಬೆಳಗ್ಗೆ ಪೂಜೆಗೆ ಅನುಕೂಲ ಆಗುತ್ತಂತ ಹೇಳಿ ರಾತ್ರಿನ ಹಾಕಿಟ್ಟಿದ್ವಿ ರೀ. ಆಮೇಲೆ ಕಡುಬಿಗೆ ಅಂಥೇಳಿ ಈ ಕಡೆ ಹಿಟ್ಟನ್ನು ನಾದಿಟ್ಕೊಂಡಿದ್ವಿ. ಅಂದ್ರೆ ಬ್ಯಾಳೆ ಎಲ್ಲ ಕುದಿದ್ರೊಳಗೆ ಅಂದ್ರೆ ಹಿಟ್ಟು ನೆನೆಯುತ್ತೆ ಅಂಥೇಳಿ ಹಿಟ್ಟನ್ನು ಸಹಿತ ನಾದಿಟ್ಟಿದ್ವಿ. ನಮ್ಮ ಅಕ್ಕ ಬ್ಯಾಳಿಗೆ ಅಂಥೇಳಿ ಬೆಲ್ಲ ಜಜ್ಜಾಕತ್ತಿದ್ರು. ಆಮೇಲೆ ರೆಡಿ ಮಾಡ್ಕೊಂಡಿದ್ವಿ ರೀ. ಹುಣ್ಗಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಮ್ಮಕ್ಕ ನಾನೆಲ್ಲ ರೆಡಿ ಮಾಡ್ಕೊತೀನಿ, ನೀವೇನು ಮಾಡ್ರಪ್ಪ ಅಂತಂದ್ರೆ ಮುಂದಿಂದು ಏನಾರ ಕೆಲಸ ಇದ್ರೆ ಮಾಡಿರಿ ಅಂತಂದ್ರೆ ಅವರು ಹುಣ್ಗದ್ದೆಲ್ಲ ರೆಡಿ ಮಾಡಿದ್ರು. ನೋಡಿರಿ, ರಾತ್ರಿ 1 ಗಂಟೆ ಆಗೈತಿ. 1 ಗಂಟೆಗೆ ನಾವು ಮನೆಯವರೆಲ್ಲರೂ ಸೇರಿ ಕಡುಬನ್ನು ಮಾಡಾಕತ್ತಿದ್ವಿ. ನಮ್ಮ ಅಕ್ಕಾರ ಒಂದಿಬ್ರು ಲಟ್ಟಿಸ್ಕೊಡಾತಿದ್ರು, ನಮ್ಮ ಅತ್ತಿಯರು ಒಂದಿಬ್ರು ತುಂಬಾಕತ್ತಿದ್ರು ರೀ. ನಮ್ಮ ಅಂಟಿನ ಕಡುಬನ್ನ ಕರಿಯಾಕತ್ತಿದ್ರು. 1 ಗಂಟೆಗೆ ಕಡುಬು ಮಾಡಾಕ ಕುಂತೇವಿ. ಎಷ್ಟು ಎರಡಲ್ಲ ಒಂದು 3 ಗಂಟೆ ಆಗಿತ್ತನ್ರಿ ಕಡುಬು ಮುಗಿಯೋದ್ರೊಳಗೆ. ಆಮೇಲೆ ಬಜ್ಜಿನೂ ಅವಾಗ ಮಾಡಿ ತೆಗಿದ್ವಿ. ಶಾಂಡ್ಗಿ ಮೆಣಸಿನ್ಕಾಯಿ ಅವಾಗನ ಕರದ್ವಿ ರೀ. ನೋಡಿರಿ, ಇಷ್ಟು ಬುಟ್ಟಿ ತುಂಬ ಕಡುಬು ಆಗ್ಯಾವು. ಮತ್ತು ಒಂದತ್ನವ್ರಿಗೆ ಅದನ್ನೆಲ್ಲ ಮಾಡಿದ್ವಿ ಕಡುಬು. ನಮ್ಮ ಅಂಟಿಯವ್ರು ನೋಡ್ರಿ ಕಡುಬು ಕರಿಯಾಕತ್ತಾರ. ಆಮೇಲೆ ಇದೆಲ್ಲ ಮುಗಿದ್ಮೇಲೆ ಮನೆ ಡೆಕೋರೇಷನ್ ಹೆಂಗೆ ಮಾಡ್ಯಾರ ಅಂಥೇಳಿ ನೋಡಿ ಬಂದ್ರಾತಂತ ಹೋಗಿದ್ವಿ ರೀ. ನೋಡಿರಿ, ಇದು ನಮ್ಮದು ಹೊಸ ಮನೆ. ಎಲ್ಲರೂ ಪೆಂಡಲ್ದವ್ರು ಬಂದು ಪೆಂಡಲ್ ಅದು ಹಾಕಿ ಹೋಗಿದ್ರು, ಲೈಟಿನ ಸರ ಅದು ಹಾಕಿ ಹೋಗಿದ್ರು. ನಾವು ನೋಡಿರ್ಲಿಲ್ಲ, ಹಂಗಾರೆ ನೋಡಿ ಬರೋಣ ಅಂತ ಹೇಳಿ ಹೋದ್ವಿ. ನೋಡಿರಿ, ಲೈಟಿನ ಸರ ಅದೆಲ್ಲ ಹಾಕ್ಯಾರ. ಬರ್ರಿ ಈಗ ಒಳಗೆ ಹೋಗೋಣ.
ಆಂಟಿ, ಒಮ್ಮೆ ಅಶೋಕ್.
ಬೆಳಗ್ಗೆ ಹೋಮ ಮಾಡಾಕಂಥೇಳಿ ರೆಡಿ ಮಾಡ್ಕೊಂಡ್ರ ಸ್ವಾಮಿಯರು. ಅವರು ರೆಡಿ ಮಾಡೋಕೆ ನಾವು ಸಹಿತ ಹೆಲ್ಪ್ ಮಾಡಿದ್ವಿ ರೀ. ಯಾಕಂದ್ರೆ ಅವ್ರ ಗಂಡ ಹೆಂಡತಿ ಮತ್ತು ಒಬ್ರು ಯಾರನ್ನ ಕರ್ಕೊಂಬಂದಿದ್ರು, ಜಲ್ದಿ ಜಲ್ದಿ ಮುಗಿಯಂಗಿಲ್ಲ ಅಂಥೇಳಿ ನಾವು ಸಹಿತ ಅವ್ರಿಗೆ ಹೆಲ್ಪ್ ಮಾಡಿದ್ವಿ. ನೋಡಿರಿ, ಎಷ್ಟು ಚಂದ ರೆಡಿ ಮಾಡ್ಯಾರ. ನಾಳೆ ಓಪ್ನಿಂಗಿನ ಸಂಬಂಧ ಇವತ್ತು ಇಷ್ಟೆಲ್ಲ ರೆಡಿ ಮಾಡೇವ್ರಿ. ನಾಳೆ ಹೋಮ ಅದನ್ನು ನೆಕ್ಸ್ಟ್ ವಿಡಿಯೋದಾಗ ನೋಡಿರಿ.